ಅಸ್ಸಲಾಮು ಅಲೈಕುಮ್, ಹಾಯ್ ಎವ್ರಿವಾನ್. ಇವತ್ತು ನಾವು ತುಂಬಾ ಹೆಲ್ದಿಯಾಗಿರುವಂಥ ಕ್ರೀಮಿ ಫ್ರೂಟ್ ಸಲಾಡ್ನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಫ್ರೂಟ್ ಸಲಾಡ್ನ ನೀವು ಇಫ್ತಾರ್ಗೆ ಖಂಡಿತ ಟ್ರೈ ಮಾಡಿ. ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರೋ ಈ ಫ್ರೂಟ್ ಸಲಾಡ್ನ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ಗೆ ದಾಳಿಂಬೆ ಹಾಕ್ತಾ ಇದ್ದೇನೆ ನೋಡಿ. ನಿಮಗೆ ಯಾವ ಫ್ರೂಟ್ಸ್ ಸಿಗುತ್ತೆ ಅದನ್ನು ಹಾಕ್ಬೋದು. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೆಕ್ಸ್ಟ್ ಇಲ್ಲಿ ಬನಾನಾ ಈ ರೀತಿಯಾಗಿ ಚಾಪ್ ಮಾಡಿ ಹಾಕಬೇಕು. ಹಾಗೆ ಆ್ಯಪಲ್ನ ಕೂಡ ಚಾಪ್ ಮಾಡಿ ಹಾಕಿ. 1 ಟೇಬಲ್ ಸ್ಪೂನಷ್ಟು ಕಪ್ಪು ಒಣ ದ್ರಾಕ್ಷಿ, ಹಾಗೆ ಒಣ ಖರ್ಜೂರವನ್ನು ಕಟ್ ಮಾಡಿ ಹಾಕಿ, ಗೋಡಂಬಿಯನ್ನು ಕೂಡ ಕಟ್ ಮಾಡಿ ಹಾಕಿ. ಇವಾಗ ಇದಕ್ಕೆ ಫ್ರೆಶ್ ಕ್ರೀಮ್ನ ಹಾಕಬೇಕು. ಇದು 250 ml. ನೀವು ಇದಕ್ಕೆ ಸ್ಟ್ರಾಬೆರಿ, ಮ್ಯಾಂಗೋ ಯಾವ ಫ್ರೂಟ್ ಬೇಕಾದರೂ ಆ್ಯಡ್ ಮಾಡ್ಬೋದು. ಇವಾಗ ಇದಕ್ಕೆ ಎಷ್ಟು ಸಿಹಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮಿಲ್ಕ್ ಮೇಡನ್ನ ಹಾಕಿ. ಹಾಗೆ ಇಲ್ಲಿ ನಾನು ರೋಸ್ ಸಿರಪ್ನ 2 ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ನೀವು ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬಾ ಹೆಲ್ದಿ ಕೂಡ. ನೀವು ಇದನ್ನು ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟಲ್ಲಿ ತಿಳಿಸಿ. ಇದನ್ನು ನೀವು 1 ಅವರ್ ಆದರೂ ಫ್ರಿಜ್ಜಲ್ಲಿಡಿ. ಫ್ರಿಜ್ಜಲ್ಲಿಟ್ಟರೆ ತುಂಬಾ ಟೇಸ್ಟಿಯಾಗುತ್ತೆ, ಹಾಗೆ ಐಸ್ ಕ್ರೀಮ್ ಫಾರ್ಮಲ್ಲಿ ಬರುತ್ತೆ. ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರೋ Creamy fruit salad ರೆಡಿಯಾಗಿದೆ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕಿ. ಇದಕ್ಕಿಲ್ಲಿ ಚಾಪ್ ಮಾಡಿರೋ ಡ್ರೈ ಫ್ರೂಟ್ನ ಹಾಕ್ತಾ ಇದ್ದೇನೆ. ನೋಡಿ, ಇದೇ ರೀತಿಯಾಗಿ ಹಾಕಿ. ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬಾ ಟೇಸ್ಟಿಯಾಗಿರೋ ಹಾಗೆ ತುಂಬಾ ಹೆಲ್ದಿಯಾಗಿರೋ ಕ್ರೀಮಿ ಫ್ರೂಟ್ ಸಲಾಡ್ನ ಹೇಗೆ ಮಾಡೋದು ಅಂತ. ವಾವ್, ನೋಡೋದಕ್ಕೆ ಸೂಪರ್ ಆಗಿದೆಯಲ್ಲ, ಟೇಸ್ಟ್ ಅಂತೂ ಸೋ ಎಮ್ಮಿ. ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡ್ತಾ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕಂತೂ ಮರಿಲೇಬೇಡಿ. Thank you. Thanks for watching.